ಕನ್ನಡ ನಾಡಿನಲ್ಲಿ ಭೈರಪ್ಪನವರನ್ನ ಓದದೇ ಇರತಕ್ಕಂಥ ಯಾವ ಓದುಗನೂ ಇಲ್ಲ ಅಂತ ಹೇಳಿ ಅನ್ಸುತ್ತೆ. ಅವರಿಗೆ ನೇರವಾಗಿ ತಮಗನ್ಸಿದ್ದನ್ನ ಅಷ್ಟೇ ತಾತ್ವಿಕವಾಗಿ ಬರೀತಾ ಇದ್ರು. ಯಾವುದೇ ಒಂದು ವಿರೋಧ ಬಂದ್ರೂ ಅದಕ್ಕೆ ಸರಿಯಾದ ಉತ್ತರಗಳನ್ನು ಅವ್ರು ಕೊಡ್ತಾ ಇದ್ರು. ಅವ್ರನ್ನ ವಿರೋಧಿಸ್ಬೇಕಾದವ್ರು ಕೂಡ ಅವ್ರನ್ನ ಓದಬೇಕಾಗ್ತಿತ್ತು. ಓದ್ದಲ್ಲೇ ಅವ್ರನ್ನ ಯಾವುದೇ ರೀತಿ ಮಾತಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. 24 ಕಾದಂಬರಿ ಮತ್ತೆ ಭಿತ್ತಿ ಅವರ ಆತ್ಮಕಥೆ ಎಲ್ಲ ಸರಿ 25ರಲ್ಲಿ ಅವ್ರ ಹೆಸರಲ್ಲೊಂದು ವಿಶ್ವವಿದ್ಯಾಲಯದ ಒಂದು ಇದನ್ನು ಪೀಠವನ್ನೇ ಸ್ಥಾಪನೆ ಮಾಡಬಹುದು. ಅವ್ರ ಎಷ್ಟೋ ಪುಸ್ತಕಗಳು ಕೂಡ ಪದವಿ ತರಗತಿಗಳಿಗೆ ಕೂಡ ಪಠ್ಯವಾಗಿತ್ತು ಅಂತ ಹೇಳಿ ಕೇಳಿದ್ದೀವಿ. ತುಂಬಾ ಒಳ್ಳೆ ನಡೆನುಡಿ ಇರ್ತಕ್ಕಂಥ ವ್ಯಕ್ತಿತ್ವ, ನೇರ ಮತ್ತೆ ನುಡಿದಂತೆ ಬರೆದವರು, ಬರೆದಂತೆ ಅವರು ನಡೆದವರು. ಹಾಗಾಗಿ ಅವರನ್ನು ಎದುರಿಸಲಿಕ್ಕೆ ಯಾರಿಗೂ ಆಗ್ತಾ ಇಲ್ಲ. ಒಂಥರ ಏಕಾಂಗಿ ವೀರ, ನಮ್ಮ ಕನ್ನಡ ಸಾರಸ್ವತ ಲೋಕದ ಮೇರು ಪರ್ವತ. ಈಗ ಇಂಥ ಓದಿ ಕೊಂಡು ಹೋದವರು ಕನ್ನಡದಲ್ಲಿ ಕಡಿಮೆ ಅಂತ ಹೇಳ್ತಾ ಇದ್ದಾಗ್ಲೂ ಇವರು ಬೆಸ್ಟ್ ಸೆಲ್ಲರ್ ಆಗ್ತಾ ಇತ್ತು ಅಥವಾ ಓದ್ತಾ ಇದ್ರು. ಇವ್ರನ್ನ ಒಂದು ನಿಧನದಿಂದ ಕನ್ನಡದಲ್ಲಿ ಓದುಗರು ಕಡಿಮೆ ಆಗ್ಬಿಡ್ತಾರೆ ಅನ್ನೋ ಒಂದು ಭಯ ಈಗ ಕಾಡ್ತಾ ಇದೆ. ಆ ಅರ್ಥದಲ್ಲಿ ನಿಜವಾದ ಶೂನ್ಯ ಆವರಿಸ್ತಾ ಇದೆ. ತುಂಬಲಾರದ ನಷ್ಟವೇ, ಆ ಅರ್ಥದಲ್ಲಂತೂ ತುಂಬಲಾರದ ನಷ್ಟ. ಆದ್ರೆ ಅವರ 61ನೇ ಇಸ್ವಿಯಿಂದ ಅವ್ರು ಪ್ರಾರಂಭ ಆಗಿದ್ರು ಆ ಕಾದಂಬರಿಗಳು ಇವತ್ತು ಕೂಡ ಪ್ರಚಲಿತವಾಗಿದೆ. ಮತ್ತೆ ಇವತ್ತಿಗೆ ಓದಿದ್ರು ನನಗೆ ಹೊಸದಾಗಿ ಬರ್ದಂಗೆ ಕಾಣಿಸುತ್ತೆ ಅವರ ಕಾದಂಬರಿಗಳು. ಅಷ್ಟೊಂದು ತತ್ವವತ್ತಾಗಿದೆ ಮತ್ತು ಅರ್ಥವತ್ತಾಗಿದೆ. ಕೆಲವೊಂದು ಕಾದಂಬರಿಗಳಲ್ಲಿ ಪ್ರವೇಶ ನಿಧಾನ ಆಗತ್ತೆ, ಅಯ್ಯೋ ಏನು ಮುಂದಕ್ಕೆ ಹೋಗ್ಬೇಕಂತ ಹೇಳಿ. ಆದ್ರೆ ಒಂದು 20-25 ಪೇಜ್ ಓದಿದ್ಮೇಲೆ ಭೈರಪ್ಪನವ್ರು ಏನು ಬರೀತಾ ಇದ್ದಾರೆ, ಅದನ್ನ ಯಾವ ನೆಲೆಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ಆಮೇಲೆ ಸುಮಾರು ಕಾದಂಬರಿಗಳಲ್ಲಿ ಆ ಕೊನೆಯ ಒಂದು ಏನು ಅಂತ್ಯ ಒಂದು ಏನಿರುತ್ತೆ ಅದನ್ನು ಓದುಗರ ಮೇಲೆ ಬಿಡ್ತಾರೆ ಅವರು. ತಾವೇ ಅದಕ್ಕೊಂದು ಇದನ್ನ ನಿರ್ದಿಷ್ಟವಾದ ಒಂದು ಇದನ್ನ ಹೇಳ್ತಾ ಹೋಗೋದಿಲ್ಲ. ಆ ರೀತಿಯಲ್ಲಿ ಅವರು ನಿಜವಾಗ್ಲೂ ಕನ್ನಡದ ಅತಿ ದೊಡ್ಡ ಸಾಹಿತಿ. ಕಾದಂಬರಿ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರಕ್ಕೂ ಹೋಗ್ಲಿಲ್ಲ ಅವರು. ಅದೊಂದು ಅವ್ರದ್ದು ಹೆಗ್ಗಳಿಕೆ ಕೂಡ ಹೌದು. ಅಂದ್ರೆ ಅವ್ರಿಗೆ ಗೊತ್ತಿತ್ತು ನಾನು ಏನು ಮಾಡಬಲ್ಲೆ, ಏನು ಮಾಡ್ತೀನಿ, ಅದನ್ನ ಬಿಟ್ಟು ಅವ್ರು ಹೊರಗಡೆ ಹೋಗ್ಲಿಲ್ಲ. ಹಾಗಾಗಿ ಅವ್ರು ನಮಗೆ ತುಂಬಾ ಪ್ರಿಯರಾಗ್ತಾರೆ. ಅವ್ರನ್ನ ಕಳ್ಕೊಂಡು ಕನ್ನಡ ಸಾರಸ್ವತ ಲೋಕ ಇವತ್ತು ನಿಜವಾಗ್ಲೂ ಬಡವಾಗಿದೆ ಸರ್.